ನಾಯಿಗೆ ಎದ್ರುಕೊಂಡು ನಿಂತ್ಕೊಂಡೈತೆ ಹಂಗೆ ಅದು.
ಅದು ಭಾಳ ತನ ಐತ್ರಿ ಸರ್ ಅದು ರೀ.
ಹಾಂ.
ಏ ಬಾ ರಾಣಿ ಇಲ್ಲಿ. ಏ ರಾಣಿ, ಸರಿ ಬಾಯ್ ಕಡೆ ಬಾ. ಏಯ್.
ಏ ನಡಿಯ ಕಡೆ, ಏ ನಾಯಿ ಕರ್ಕೊಳ.
ಏಯ್ ನಡೆ ನಡೆ.
ಏ ನಡಿಯ ಕಡೆ ನಡಿ. ಏಯ್ ನಡಿ ನಡಿಯ.
ಅದು ಹಾಂ ಕೊಡಿ ಸರ್, ಅದು ಸ್ವಲ್ಪ ಅದು ಹೊಡೀರಿ, ಅದಕ್ಕೆ ಬರ್ತದ್ರಿ ಕಡೆ. ಏಯ್ ನಡೆ.
ಸಖತ್ ಭಯ ಆಯ್ತು ಅದಕ್ಕೆ.
ಹ್ಞೂ.
ನೋಡ್ದಾ? ಬರ ಸಾಕು. ಯಾಕ ಇರ, ಕರ್ಕೊಂಡೈತೀನಿ ಇರು. ಜೈ ಶ್ರೀರಾಮ್. ಹಾಂ ಬರ. ಜೈ ಶ್ರೀರಾಮ್, ಎಲ್ರಿಗೂ ನಮಸ್ಕಾರ. ಯಾವ ಹಾವಪ್ಪ ಬಂದಿರೋದು?
ಅದು ಒಂದು ಗಂಟೆ ಆಯ್ತು ರೀ ಬಂದು.
ಹಾವು ಯಾವುದು?
ನಾಗರಾವ್.
ನಾಗರಾವು.
ಹಾಂ, ನಾಗರಾವ್.
ಪಕ್ಕ ನಾಗರಾವು.
ಹಾಂ, ಅದು ಎಡೆ ತೆಗ್ದಿತ್ತಲ್ರಿ, ಇಷ್ಟ ಹತ್ರ ಎಡೆ ತೆಗ್ದಿತ್ತು ಅದು.
ಹೆಂಗ್ ಗೊತ್ತು ನಿಂಗೆ ನಾಗರಾವು ಅಂತ? ಎಡೆ ತೆಗ್ದೈತಾ?
ಹ್ಞೂ. ಅದು ನಾಯಿ ಎಲ್ಲಿ ಬಿಡ್ತ.
ನನ್ನ ನಂಬರ್ ಹೆಂಗ್ ಸಿಕ್ತು ನಿಂಗೆ?
ನನಗೆ ಇಲ್ಲಿ ಪಕ್ಕದವರು ಅವರು ಮನೇಲಿ ಹಿಡ್ಕೊಂಡು ಹೋಗಿದಾರತ್ತಲ್ಲ, ಅವ್ರದ್ದು ನನ್ನ ನಂಬರ್ ಕೊಟ್ಟರು ನಿಮ್ಮದು.
ಹಾಂ ಹಾಂ ಹಾಂ.
ನಂಬರ್ ಕೂಡ ಆಮೇಲೆ ನಿಮ್ಗೆ ಕಾಲ್ ಮಾಡಿ ಆಮೇಲೆ ಕರ್ಸೋದು ನಿಮಗೆ.
ಓ ಹಂಗೆ ಕತೆ. ನಿನ್ನ ಹೆಸರೇನಾ?
ಹಾಂ.
ಸಾಯಿ.
ಸಾಯಿ ಕುಮಾರ್. ಅಯ್ಯೋ ನಿನ್ನ ನಮ್ಮ ಫಿಲಮ್ ಆಕ್ಟರ್ ಸಾಯಿ ಕುಮಾರ್. ಬಾಯ್ಲಿ. ಜೈ ಶ್ರೀರಾಮ್ ಹೇಳು.
ಜೈ ಶ್ರೀರಾಮ್.
ಅವ್ರ ರಕ್ಷಣೆ ಮಾಡೋಣ ಬಾ. ಜೈ ಶ್ರೀರಾಮ್. ಒಳ್ಳೆ ಕೋಳಿ ಸಾಕಿದಾರಪ್ಪ.
ಹಾಂ ಸರ್.
ಇಲ್ಲ ಎಷ್ಟು ಚೆನ್ನಾಗಿ ನಿಂತ್ಕೊಂಡದೆ. ಈಗ ತೋರಿಸ್ತಾರೆ ಹಾವು ಕುಕ್ಬಿಡ್ತದ ಕಣ.
ಇದು ಇದು ಮಾಡಲ್ರಿ, ಅದ್ರ ಪಕ್ಕನೇ ಹೋಗ್ತದ್ರಿ ಖರೆ, ಕುಕ್ಕಂಗಿಲ್ರಿ ಇದು.
ಹಾ ಕುಕ್ಬಿಡ್ತವೆ ಇವು. ಇವಕ್ಕೆ ಇವು ಕಂಡ್ರೆ ಹಾವು ಬರೋಲ್ಲ ಸಾಮಾನ್ಯ.
ಖರೆ.
ಅಲ್ಲ ಅದು ಹಿಡಿಯೋದು
ಮೊನ್ನೆ ಹೋಗಿದ್ದೆ ರೀ.
ಅಲ್ಲಿ ಐತ್ ನೋಡ್ರಿ.
ಎಲ್ಲ ನೋಡಿ ಇಲ್ಲಿ.
ಹಾಂ.
ಬಾರ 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 ಹತ್ರ ಬಾರೋ.
ಏ ಹೋಗ, ಅವ್ರ ಕೈಯಾಗ ಕೊಡು, ಇಡಿಯೋ ಮಾಡ್ಕೊತಾರ ಒಂದ್ ಸ್ವಲ್ಪ ಅವ್ರು.
ಅಂಕಲ್ ಭಯ ಬರುತ್ ನನಗೆ.
ಏನ ನಾನು ಇದ್ದೀನಲ್ಲ ಇಲ್ಲಿ, ಬಾರೋ. ನೋಡಿ ನಾಯಿ ನೋಡ್ಕೊಂಡು ನಿಂತ ಇದ್ದ.
ಹಾಂ ಹಾಂ, ಹೋಗ, ಏ ಹೋಗ, ಅವ್ರು ಅದಾರಲ್ಲ ಅಲ್ಲಿ.
ಬಾರೋ
ಅವ್ರು ಅದಾರ ಅಲ್ಲಿ ಇರ್ಲಕ್ಕ.
ಅಮ್ಮ, ಇಟ್ಕೊಳ್ಳಮ್ಮ ಇದು. ಬಾಮ್ಮ, ನಾನು ಇದೀನಲ್ಲ, ಬಾರೋ.
ಹೋಗ, ಮೊಬೈಲ್ ತಗೋ.
ಕೊಡಮ್ಮ, ಇಟ್ಕೊಳ್ಳಮ್ಮ ನೀನು. ಎದಕ್ಕೆ ನೀನು ಭಯ ಬರುತ್ತೆ ಹತ್ರ ನಾನು ಇಲ್ವೇನೆ ಇಲ್ಲಿ? ನೋಡು ಇಲ್ಲಿ ನಾಯಿ ಇದೆ ಇಲ್ಲಿ. ಬಂಗಾರಿ ನೋಡ್ತಾವನೆ ನೋಡಲ್ಲ, ಹಾವು ನೋಡ್ತಾ ಐತೆ.
ಏ ನೋಡಿ, ವಿಡಿಯೋ ಮಾಡ್ಕೊತ.
ಜೈ ಶ್ರೀರಾಮ್ ಅಂತ. ಓ ಎದ್ರಕೊಂಡು ನಿಂತ್ಕೊಂಬಿಟ್ಟವನು ಬಂಗಾರಿ.
ಹಾಂ.
ಹಾಂ ಜೈ ಶ್ರೀರಾಮ್. ಏನಪ್ಪ ನಾಯಿಗೆ ಎದ್ರಕೊಂಡು ನಿಂತ್ಕೊಂಡೈತೆ ಹಂಗೆ ಅದು.
ಅದು ಭಾಳ ತನ ಐತ್ರಿ ಸರ್ ಅದು ರೀ.
ಹಾಂ
ಒಂದು ಗಂಟೆ ತನ ಅಲ್ಲಿ ನಿಂತು ಬಿಟ್ಟದ್ರಿ.
ಹಂಗೆ ಐತೆ, ನಾಯಿಗೆ ಎದ್ರಕೊಂಡು ನಿಂತೈತದು.
ಹ್ಮ್. ಹಾ.
ಬಾಮ್ಮ ನೀನೇ ಬಾಮ್ಮ, ಸರಿ ಹತ್ರ ಬಾ, ನಿನಗೆ ಧೈರ್ಯ ಆಯ್ತು ಜಾಸ್ತಿ, ಬಾ ಮುಂದಕ್ಕೆ. ಏ ಇಟ್ಕೊಡ ಒಂದು ಸ್ವಲ್ಪ ಚೀಲ ಇಲ್ಲ?
ಇದು ರೀ ಸರ್.
ಹಾಂ ಚೀಲ ಸಾಕು.
ಪಪ್ಪ ಅನ್ನ.
ಏ ಯಾಕೋ ಬಂಗಾರಿ ಎದ್ರಕೋತಾ ಇದೆಯಾ? ನಡಿ ಆ ಕಡೆ.
ಚೀಲ ಅಲ್ಲಿ ಕೊಡು ನನಗೆ. ಆಹಾ, ಇನ್ನು ಹತ್ರ ಬಮ್ಮ. ಹಾಂ, ಯಾಕ ಯಾಕ ಇಷ್ಟು ಕೋಪ ಹೇಳ? ಹಾಂ, ಯಾಕೆ ಇಷ್ಟು ಕೋಪ? ಏ ನಡಿ, ಆ ನಾಯಿ ಕರ್ಕೊಳಗ. ಆಯ್ತು ಆಯ್ತು ಆಯ್ತು, ಸಮಾಧಾನ.
ಏಯ್ ಬಾ ರಜಲೆ ರಾಣಿ ಬಾಯ್.
ನಡಿ ಆ ಕಡೆ. ಹ್ಞೂ, ಯಾಕಪ್ಪ ಇಷ್ಟು ಕೋಪ ಬಂಗಾರಿ? ಹಾಂ, ಸಖತ್ ಭಯ ಆಯ್ತು ಅದಕ್ಕೆ. ನೋಡ್ಲಾ? ಬರ ಸಾಕು, ಎಲ್ಲೂ ಹೋಗ್ಬೇಡ. ಅಲ್ಲಿ
ಏಯ್ ಬಾ ರಾಣಿ ಇಲ್ಲಿ. ಏಯ್ ಏಯ್ ಬಾಯ್ ಕಡೆ ಬಾಯ್ ಕಡೆ.
ನಡಿ ಆ ಕಡೆ. ನೀನ್ ಹತ್ರ ಬಮ್ಮ, ಯಾಕೆ ದೂರ?
ಏಯ್ ಬಾ ರಾಣಿ ಇಲ್ಲಿ. ಏಯ್ ರಾಣಿ ಸರಿ ಬಾಯ್ ಕಡೆ ಬಾ. ಏಯ್ ಏಯ್ ನಡೆ ನಡೆ.
ಏ ನಡಿ ಆ ಕಡೆ. ಏ ನಾಯಿ ಕರ್ಕೊಳ. ಏ ನಡಿ ಆ ಕಡೆ, ನಡಿ. ಏಯ್ ನಡಿ ನಡಿಯ.
ಅದಕ್ಕೆ ಹಾಂ ಕೊಡಿ ಸರ್, ಅದು ಸ್ವಲ್ಪ ಅದು ಹೊಡೀರಿ, ಅದಕ್ಕೆ ಬರ್ತಾರೆ ಈ ಕಡೆ. ಏಯ್ ನಡೆ.
ಗೊತ್ತಾಯ್ತು ಕಣ.
ಹಾಂ ರೀ.
ನಾಯಿ ಕರ್ಸೋ, ನಾಯಿ ಕರ್ಕೊಳ ಆ ಕಡೆ.
ಏಯ್ ನಡೆ. ಹಚ್. ಏಯ್ ನಡೆ
ನಾಯಿಂದ ನನಗೆ ಹತ್ರ ಬಮ್ಮ ಒಳ್ಳೆ.
ನಡೆ. ಏಯ್ ಹಚ್ಚ ಹಚ್
ನಡಿ ಆ ಕಡೆ.
ಹಚ್.
ನಿಮ್ ನಾಯಿದೇ ಎಡವಟ್ಟು ಆಯ್ತಾ ಇರೋದು ನನಗೆ.
ಹಾಂ ಹಾಂ ರೀ. ಏಯ್ ನಡೆ.
ಬಮ್ಮ ಹತ್ರ. ಅದರಲ್ಲೇ ನೋಡಿ ನೀನು, ಅದರಲ್ಲಿ ನೋಡು. ಕೊಡೋ ಚೀಲ.
ಅಪ್ಪ ಚೀಲ.
ತಗೊಂಬೋಗಿಲ್ಲ ಯಾವಾಗ.
ನೋಡು, ಅದರಲ್ಲೇ ನೋಡಿ. ನೋಡೋ ಬಂಗಾರಿ, ನಿಮ್ಮ ನಾಯಿಂದನೇ ತೊಂದರೆ.
ಹಾಂ ರೀ.
ಯಾಕ ಇರ, ಕರ್ಕೊಂಡೋಗ್ತೀನಿ ಇರು. ಜೈ ಶ್ರೀರಾಮ್. ಬರ ತೊಂಬ ಹತ್ರ ಈ ಕಡೆ ಬಾ.
ಹಿಡಿ.
ನೀನು ಬಾರ ಆಚಾರಿ.
ನನಗೊಂಥರ ಭಯ ರೀ ಅಣ್ಣ.
ನಿನ್ನ ಹೆಂಡ್ತಿಗಿರೋ ಅಷ್ಟು ಧೈರ್ಯ ಇಲ್ವಲ್ಲ ನಿನಗೆ?
ಸ್ವಲ್ಪ ಅಗಲ ಆಗಬೇಕಾಗಿತ್ತು ಅದು. ಹಾಂ, ಆಯ್ತು.
ನೀ ಹೆಂಡ್ತಿ ಹತ್ರ ಇರೋಷ್ಟು ಧೈರ್ಯನೂ ಇಲ್ವಲ್ಲಪ್ಪ ತಮ್ಮ ನಿಂಗೆ. ಹಾಂ, ನಾಯಿನ ಆ ಕಡೆ ಕರ್ಕೊ, ನಾಯಿನ ಆ ಕಡೆ ಕರ್ಕೊ.
ಹಚ್ಚ. ಏಯ್ ತಡಿ.
ನಾಗರಾವ್ ಅದು. ಒಂದು ದಾರ ತಗೋಬ.
ನಾಯಿ ಎಲ್ಲಿ ಕಚ್ಚಿಲ್ಲ ಅಲ್ರಣ್ಣ ಅದಕ್ಕೆ?
ನಾಯಿ ಕಚ್ಚಿರೋದಲ್ಲ, ನಾಯಿಗೆ ಭಯ ಏನಾಗಿಲ್ಲ.
ಅದು ಅದು ಒಂದು ಗಂಟೆ ತನ ಅದು ಹಂಗೆ ಇತ್ರಿ.
ಹೌದಾ?
ಅಂಕಲ್, ಆ ನಾಯಿ ಐತಲ್ಲ, ಬಾಲಕ್ ಹಿಡ್ಬಿಟ್ಟು ಹಿಂಗ್ ಜಕ್ಕೋತಾಯ್ತು.
ಇರಲಿ, ನಿಮ್ಮ ಅಮ್ಮಂಗಿರೋ ಧೈರ್ಯ ಇಲ್ವಲ್ಲ, ನಿಮ್ಮ ಅಪ್ಪಂಗೂ ಧೈರ್ಯ ಇಲ್ಲ, ನಿನಗೂ ಧೈರ್ಯ ಇಲ್ಲ. ಹಾ, ಹಂಗೆ ಬಾಮ್ಮ ಈ ಕಡೆ, ಹಂಗೆ ಹಂಗೆ ಕಂಟಿನ್ಯೂ ಮಾಡು. ಬರ ಇಲ್ಲಿ ನೀನು. ಹಾಂ, ನಿಮ್ಮ ಅಮ್ಮನ ಹತ್ರ ಸ್ವಲ್ಪ ಧೈರ್ಯ ಕಲ್ಸ್ಕೊಳ್ಳ ನೀನು. ಇವಳಿಗೆ ನೀನು ಪುಕ್ಲಿನಾ? ಮತ್ತೆ ಹ್ಞೂ ಅಂತ ಆ ಕಡೆ ಹೋಯ್ತಾ ಇದೀಯಾ?
ಕ.
ಈಗ ಇಟ್ಕೊಳ್ಳೋ ಫೋನ್ ನೀನು.